ಜಿಲ್ಲಾ ಉಪ್ಪಾರ ಸಮಾಜ ಹಾಗೂ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಮೇ 4ರಂದು ಶ್ರೀ ಭಗೀರಥ ಮಹರ್ಷಿ ಜಯಂತ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಲಾಗಿದೆ ಎಂದು ಜಿಲ್ಲಾ ಉಪ್ಪಾರ ಸಮಾಜ ಸೇವಾ ಸಂಘದ ಜಿಲ್ಲಾಧ್ಯಕ್ಷ ಪಾಗುಂಟಪ್ಪ ಮಿರ್ಜಾಪುರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಶ್ರೀ ಭಗೀರಥ ಮಹರ್ಷಿ ಭಾವಚಿತ್ರದ ಮೆರವಣಿಗೆ ಮೇ 4ರಂದು ಬೆಳಗ್ಗೆ 9 ಗಂಟೆಗೆ ನಗರದ ಉಪ್ಪಾರವಾಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಿಂದ ಹೊರಡಲಿದ್ದು, ಮೆರವಣಿಗೆಗೆ ಕಲಾ ತಂಡಗಳು ಮೆರುಗು ನೀಡಲಿದ್ದು, ತೀನ್ ಕಂದಿಲ್ ಸೂಪರ್ ಮಾರ್ಕೆಟ್, ಅಂಬೇಡ್ಕರ್ ವೃತ್ತದ ಮೂಲಕ ರಂಗಮಂದಿರಕ್ಕೆ ಬಂದು ತಲುಪಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು. ಜಯಂತಿ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು, ಗಣ್ಯರು ಆಗಮಿಸಲಿದ್ದು, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ದಿನಾಂಕ 4/5/25ರಂದು ಮಹರ್ಷಿ ಭಗೀರಥ ಜಯಂತಿ ಉತ್ಸವವಾಗಿ ನಾವು ಒಂದು ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ನಮ್ಮ ಸಮಾಜದ ಇದರಿಂದ ನಾವು ಇದನ್ನು ಜಯಂತಿಯನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಈ ಹಿಂದೆ ಕೊರೋನಾ ಹಾಗೂ ಚುನಾವಣೆಯ ನೀತಿ ಸಂಹಿತೆ ಇದ್ದಿದ್ದರಿಂದ ನಾವು ವಿಜೃಂಭಣೆಯಿಂದ ಮಾಡೋಕ್ಕಾಗಿಲ್ಲ. ಅದೇ ಒಟ್ಟು 3-4 ವರ್ಷದಿಂದ 23, 24, 24, 25 ಹಿಂಗ ಮಾಡೋಕ್ಕಾಗಿಲ್ಲ. ಈ ವರ್ಷ ಎಲ್ಲ ರೀತಿಯಿಂದಲೂ ನಮ್ಗೆ ಅನುಕೂಲ ಆಗಿದ್ರಿಂದ ನಾವು ಈ ಸಲ ವಿಜೃಂಭಣೆಯಿಂದ ಮಾಡ್ಬೇಕಂತ ಮಾಡಿದ್ವಿ. 4/5/25ರಂದು ನಮ್ಮ ಅಂಬೇಡ್ಕರ್ ಇದದು ನಮ್ದು ಲಕ್ಷ್ಮೀ ವೆಂಕಟೇಶ್ವರ ಉಪ್ಪರವಾಡಿ ಪ್ರೇಸ್ವರಪೇಟೆಯಿಂದ ನಮ್ಮ ಇದು ನಡೀತದೆ, ಪ್ರೊಸೆಷನ್ ನಡೀತದೆ ಅಲ್ಲಿಂದ. ಆಮೇಲೆ ಆ ಗುಡಿಯಲ್ಲಿ ನಾವು ವಿವಿಧ ಸಮಾಜದ ಎಲ್ಲರ ಮುಖಂಡರನ್ನು ಆಹ್ವಾನಿಸಿ ಹಾಗೂ ಶಾಸಕರು, ಲೋಕಸಭಾ ಸದಸ್ಯರು ಹಾಗೂ ರಾಜ್ಯಸಭಾ ಪರಿಷತ್ ಸದಸ್ಯರು ಎಲ್ಲರನ್ನೂ ನಾವು ಆಹ್ವಾನಿಸಿದ್ದೇವೆ. ಅವರ ಇದರಿಂದ ನಾವೆಲ್ಲವನ್ನು ಅಲ್ಲಿ ಭಗೀರಥರ ಪೂಜೆಯನ್ನು ಮುಗಿಸ್ಕೊಂಡು ಅಲ್ಲಿಂದ ಮೆರವಣಿಗೆಯನ್ನ ತುಂಬ ಕಳಸಲ್ಲಿಗೆ ತಂದು ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಶುರುವಾಗಿ ರಂಗ ಕಲಾ ಇದರಲ್ಲಿ ರಂಗಮಂಟಪವರೆಗೂ ನಾವು ಪ್ರೊಸೆಸ್ ಮಾಡ್ಬೇಕಂತ ಮಾಡಿದ್ವಿ. ಕಲಾ ಮೇಳದೊಂದಿಗೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಇದು ಮಾಡಿ ಎಲ್ಲ ಹೆಚ್ಚಿನ ಒಂದು ಪ್ರಚಾರ ಮಾಡಿ ನಮ್ಮ ಇದಕ್ಕೆ ಸುಮಾರು ವರ್ಷಗಳ ಮೇಲೆ ಭಗೀರಥ ಜಯಂತಿ ಅದ್ದೂರಿ ಆಗ್ತಿರೋದೇ ಪ್ರಚಾರ ಮಾಡಬೇಕಂದು ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ವಿದ್ಯಾರ್ಥಿಗಳಿಗೆ ಇಟ್ಕೊಂಡಿದ್ದೀವಿ ಸರ್ ನಾವು. ಏನ್ ಸರ್ ಅದನ್ನ ಇದು ಮಾಡಿಲ್ಲ ನಾವು, ಈಗ ಹೈಲೈಟ್ ಮಾಡ್ತೀವಿ ಸರ್. ಅದನ್ನ ಎಲ್ಲರಿಗೂ ಮಾಡಿದೀವಿ ಸರ್. ಈಗ ನಾವು ವಿದ್ಯಾರ್ಥಿಗಳಿಗೆ ಲಿಸ್ಟ್ ಮಾಡ್ತಾ ಇದೀವಿ ಸರ್ ನಾವು. SSLC ಹಾಗೂ PUCಯಲ್ಲಿ ಏನ್ ಸರ್ ಬಂದಿದ್ದ ಪರ್ಸೆಂಟ್ ಮೇಲೆ ಯಾರು ಮಾಡಿದಾರ ಅವ್ರನ್ನ ನಾವು ಸನ್ಮಾನ ಮಾಡ್ಬೇಕಂತ ನಾವು ನಿರ್ಣಯಿಸ್ಕೊಂಡಿದ್ದೀವಿ ಸರ್. ಅದರಂತೆ ಮಾಡಲಾಗುವುದು ಸರ್.
ಈ ಸಂದರ್ಭದಲ್ಲಿ ಎಂ ಚಂದ್ರಶೇಖರ್, ದೇವೇಂದ್ರಪ್ಪ ಉಪ್ಪಾರ, ಬಾಲ್ಚೆಡ್ ವೆಂಕೋಬ, ಶರಣಬಸವ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.